ಡಾಕ್ಟ್ರೇ ಡಾಕ್ಟ್ರೇ, ನಂಗೆ ಬೆಳಗ್ಗೆ ಹೊತ್ತು ಕಣ್ಣು ಕಾಣುತ್ತೆ, ರಾತ್ರಿ ಹೊತ್ತು ಕಣ್ಣು ಕಾಣಲ್ಲ, ಏನಾರ ಪರಿಹಾರ ಕೊಡಿ. ನಿನ್ನ ಹೆಸರೇನಪ್ಪ? ಶಂಕರ. ನೋಡಪ್ಪ ಶಂಕರ, ನಿನಗೆ ಜೀವಸತ್ವ ಎ ಕೊರತೆ ಇದೆ. ನೀನು ತಿನ್ಬೇಕಾದ ಆಹಾರ ಪಪಾಯ, ಮಾವು, ಹಾಲು, ಕ್ಯಾರೆಟ್ ತಿಂದರೆ ನಿನಗೆಲ್ಲ ಸರಿಯಾಗುತ್ತೆ. ಹೋಗಲ್ಲಿ ಈಚೆಗಡೆ ಬ್ರದರ್ ಇರ್ತಾರೆ, ಕೇಳ, ಹೇಳ್ತಾರೆ.
ನೋಡಪ್ಪ ಶಂಕರ, ಡಾಕ್ಟರ್ ಹೇಳಿದೆಲ್ಲ ತಿಂತೀಯಾ?
ಹಾಂ.
ತಿಂದರೆ ನಿನ್ನ ಕಣ್ಣುಗಳ ಮತ್ತು ಚರ್ಮವನ್ನು ಆರೋಗ್ಯಕವಾಗಿರಿಸ್ತದೆ.
Thank you doctor.
ಡಾಕ್ಟ್ರೇ ಡಾಕ್ಟ್ರೇ, ಪಾದಗಳು ಊತ ಬಂದಿವೆ ಹಾಗೂ ತುಂಬ ಉಸಿರಾಟಕ್ಕೆ ತೊಂದರೆಯಾಗಿದೆ, ಏನಾದರೂ ಪರಿಹಾರ ನೀಡಿ.
ನೋಡಮ್, ನಿಂಗೆ ಜೀವಸತ್ವ ಬಿ ಕೊರತೆ ಬಂದಿದೆ. ಇದರಿಂದ ನೀನು ಸರಿಯಾಗಬೇಕು ಅಂದರೆ ದ್ವಿದಳ ಧಾನ್ಯಗಳು, ಕಾಯಿಗಳು, ಪೂರ್ಣ ಭಾಗಾಂಶಗಳು, ಧಾನ್ಯಗಳು, ಬೀಜಗಳು, ಹಾಲಿನ ಉತ್ಪನ್ನಗಳು ಇವನ್ನೆಲ್ಲವನ್ನು ಸೇವಿಸು. ಸರಿಯಾಗಿ ಕಾಯಿಲೆ ವಾಸಿಯಾಗುತ್ತೆ. ಇನ್ನು ಕೆಲವು ಸಜೆಷನ್ ಕೊಡ್ತಾರೆ ನಮ್ಮ ಸಿಸ್ಟರ್ ನೋಡಿ.
ಏನಮ್ಮ ನಿನ್ನ ಹೆಸರು? ಡಾಕ್ಟ್ರ್ ಹೇಳಿದ್ದನ್ನೆಲ್ಲ ತಿಂತೀಯಾ? ನೀನು ನೋಡಮ್ಮ ಕುಸುಮ, ಅವನ್ನೆಲ್ಲ ತಿಂದರೆ ನಿನಗೆ ಹೃದಯದ ಬಡಿತ ಚೆನ್ನಾಗಾಗುತ್ತೆ ಮತ್ತು ದೇಹದಲ್ಲಿರೋ ಅಂಗಾಂಗಗಳು ಚೆನ್ನಾಗಿ ಕೆಲಸ ಮಾಡೋದು ಬರುತ್ತೆ.
ಬೆಳಗ್ಗೆ ಹಲ್ಲು ಬಂದರೆ ಬಾಯಲ್ಲೆಲ್ಲ ರಕ್ತ ಬರುತ್ತೆ, ಗಾಯಗಳು ನಿಧಾನಾಗಿ ವಾಸಿಯಾಗುತ್ತೆ. ಇದಕ್ಕೆ ಏನಾದರೂ ಪರಿಹಾರ ಕೊಡಿ.
ಏನಪ್ಪ ನಿನ್ನ ಹೆಸರು? ನೋಡಪ್ಪ ಕೇಶು, ನಿಂಗೆ ವಿಟಮಿನ್ ಸಿ ಕೊರತೆ ಇದೆ. ಅದಕ್ಕೆ ನೀನು ತಿನ್ಬೇಕಾಗಿರೋ ಆಹಾರ ನೆಲ್ಲಿಕಾಯಿ, ಸೀಬೆಹಣ್ಣು, ಕಿತ್ತಳೆ ಹಾಗೂ ನಿಂಬೆ ಜ್ಯೂಸ್ ಕುಡಿಬೇಕು. ಇದರ ಬಗ್ಗೆ ನಮ್ಮ ಬ್ರದರ್ ಹೇಳ್ತಾರೆ.
ನೋಡಪ್ಪ ಕೇಶವ, ರೋಗಗಳ ವಿರುದ್ಧ ಹೋರಾಡೋ ದೇಹಕ್ಕೆ ಸಹಾಯ ಮಾಡುತ್ತೆ.
ಡಾಕ್ಟ್ರೇ ಡಾಕ್ಟ್ರೇ, ಕೈಯೆಲ್ಲ ನೋವುತ್ತವೆ, ಕಾಲೆಲ್ಲ ನೋವುತ್ತವೆ, ಏನಾದ್ರು ಪರಿಹಾರ ಕೊಡಿ.
ಏನಪ್ಪ ನಿನ್ನ ಹೆಸರು?
ನಂದನ. ನಿಂಗೆ ಜೀವಸತ್ವ ಡಿ ಕೊರತೆ ಇದೆ, ಅದಕ್ಕಾಗಿ ನಿಂಗೆ ಮೂಳೆಗಳು ಎಲ್ಲ ನೀನು ನೀರು ಇಕ್ಕಂತೀಯಲ್ವಾ, ಅವಾಗ ನೀನು ಅವಾಗ ಸೂರ್ಯನ ಬಿಸಿಲಿಗೆ ಮೈಯನ್ನು ಒಡ್ಡಿಕೊಳ್ಳಬೇಕು. ಆಮೇಲೆ ನೀನು ತಿನ್ನಬೇಕಾದ ಆಹಾರಗಳು ಹಾಲು, ಮೊಟ್ಟೆ ಇವನ್ನೆಲ್ಲ ತಿಂದರೆ ನಿಂಗೆ ಎಲ್ಲ ನೀನು ಸರಿಯಾದ ಇನ್ನು ಮಿಕ್ಕಿದ ಸೊಲ್ಯೂಷನ್ ಎಲ್ಲ ಬ್ರದರ್ ಹೇಳ್ತಾರೆ.
ಹೆಸರೇನಪ್ಪ? ಡಾಕ್ಟರ್ ಹೇಳಿದ್ದೆಲ್ಲ ತಿಂತೀಯಾ? ಮೂಳೆ ಮತ್ತು ಹಲ್ಲುಗಳ ಆರೋಗ್ಯವಾಗಿ ಕ್ಯಾಲ್ಸಿಯಂ ಅನ್ನು ಹೀರಿಕೊಳ್ಳಲು ದೇಹಕ್ಕೆ ಸಹಾಯ ಮಾಡುತ್ತದೆ. ಡಾಕ್ಟ್ರೇ ಡಾಕ್ಟ್ರೇ, ಬರೆಯಕ್ಕೆ ಹೋದ್ರೆ ಬರೆಯೋಕ್ಕಾಗಲ್ಲ, 5 ನಿಮಿಷ ನಿಂತ್ಕೊಳಕ್ ಹೋದ್ರೆ ನಿಂತ್ಕೊಳಕ್ಕಾಗಲ್ಲ, ಉಸಿರಾಟ ತೊಂದರೆ, ಏನಾರ ಪರಿಹಾರ ಕೊಡಿ.
ನಿನ್ನ ಹೆಸರೇನಪ್ಪ?
ಗಂಗಾಧರ.
ನಿನಗೆ ಕ್ಯಾಲ್ಶಿಯಮ್ದು ರೋಗ ಬಂದೈತೆ, ದಂತಾಕ್ಷಯ ರೋಗ ಬಂದೈತೆ. ನೀನು ತಿನ್ಬೇಕಾದ ಆಹಾರಗಳು ಹಾಲು, ಸೋಯಾಬೀನ್, ಮೊಸರು, ಗಿಣ್ಣು, ಪನ್ನೀರ್ ಇವನ್ನೆಲ್ಲ ತಿಂದರೆ, ಇವನ್ನೆಲ್ಲ ತಿನ್ನಬೇಕು, ಆಯಿತಾ? ಅಲ್ಲಿ
ಡಾಕ್ಟರ್ ಹೇಳಿದ್ದೆಲ್ಲ ತಿಂತೀಯಾ? ಏನೋ ಒಂದು ತಿನ್ನಿ, ಮುಳುದನ್ನು ತೊಳ್ಳುದನ್ನು ಆಯ್ದೋಟ ವಾರಿಸುತ್ತದೆ.
ಅದರಲ್ಲಿ ಹಸಿರೆಲೆ ತರಕಾರಿ, ಬೀಟ್ರೋಟ್,
ಡಾಕ್ಟ್ರೇ ಡಾಕ್ಟ್ರೇ, ಕುತ್ತಿಗೆ ಮುಂಭಾಗದಲ್ಲಿ ನೋವುತ್ತಿದೆ, ಏನಾರು ಪರಿಹಾರ ಕೊಡಿ.
ತಡೆಯಪ್ಪ, ಚೆಕ್ ಮಾಡಿ ಹೇಳ್ತೀನಿ.
ಎಮ್ಮೆ.
ನೋಡಪ್ಪ, ನಿನಗೆ ಗಳಗೊಂಡ ರೋಗ ಬಂದಿದೆ. ನೀವು ಹುಳಿ ಪದಾರ್ಥವನ್ನು ತಿಂದಿದ್ರೆ ಇದರ ಬಗ್ಗೆ ಡಾಕ್ಟರ್ ಹೇಳಿದೆಲ್ಲ ತಿಂತೀಯಾ? ದೈಹಿಕ ಮತ್ತು ಮಾನಸಿಕ ಚಟುವಟಿಕೆಗಳನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ.
ಡಾಕ್ಟ್ರೇ, ನಾನು ಬರೆಯಕ್ಕೆ ಹೋದ್ರೆ ಬರೆಯೋಕ್ಕಾಗಲ್ಲ, ಒಂದು 5 ನಿಮಿಷ ನಿಂತ್ಕೊಳಕ್ಕಾಗಲ್ಲ, ಆಮೇಲೆ ಉಸಿರಾಟ ತೊಂದರೆ, ಏನಾರ ಪರಿಹಾರ ಕೊಡಿ.
ನಿನ್ನ ಹೆಸರೇನಪ್ಪ?
ಗಂಗಾಧರ.
ನಿನಗೆ ರಕ್ತಹೀನತೆ ರೋಗ ಬಂದೈತೆ. ನೀನು ತಿನ್ಬೇಕಾದ ಆಹಾರಗಳು ಹಸಿರೆಲೆ ತರಕಾರಿ, ದಾಳಿಂಬೆ, ಬೀಟ್ರೋಟ್ ಇವನ್ನೆಲ್ಲ ತಿಂದರೆ ಮಿಡಿತ ಸುಸ್ತದೆ.
ನೋಡಪ್ಪ ಗಂಗಾಧರ, ಡಾಕ್ಟ್ರದ್ದು ಎಲ್ಲ ಇದೆಲ್ಲ ತಿಂತೀಯಾ? ಅವೆಲ್ಲ ತಿಂದರೆ ನಿನ್ನ ದೇಹಕ್ಕೆ ಆರೋಗ್ಯಕವಾಗಿರಿಸುತ್ತದೆ.